ಸಿರ್ಸಿ ಅವ್ರು ತೊಗೊಂಡ್ ಹೋದ ನೋಡ್ರಿ, ಎಷ್ಟು ಸೆಕ್ಯುಲರ್ ಇದಾರೆ ನೋಡ್ರಿ ಅವ್ರು. ಹತ್ರ ಟಿಪ್ಪು ಸುಲ್ತಾನಿಂದ ಹಾಕಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಸಾರೆ, ಆಮೇಲೆ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಸಬ್ ಬಾಯ್ ಬಾಯ್ ಅಂತೆಲ್ಲ ಬರ್ಸ್ಬಿಡಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ, ಇವ್ರು ಮರಿ ಕುರಿ ತಗೊಂಡ್ರೆ ಎಷ್ಟಿಗೆ ತಗೊಂಡಿರಿ ಇದು? 21,500 ತೊಂದ್ರೆ. ಯಾವ ರೀ? ಸಿರ್ಸಿಯಿಂದ ಬಂದ ನೋಡ್ರಿ, ಸಿರ್ಸಿ ಸಿದ್ದಾಪುರದಿಂದ. ಹಾ, ಸಿರ್ಸಿ ಸ್ವಲ್ಪ ಮರಿ ತಿರ್ಸಿ. ಎಷ್ಟಿಗೆ ತೊಗೊಂಡಿರಿ ಇದು? 21,000 ರೂಪಾಯಿ. ಒಳ್ಳೆ ರೇಟಿಗೆ ತೊಗೊಂಡ್ ನೋಡ್ರಿ. ಮರಿ ಕುರಿ ಭಾಳ ಚೆನ್ನಾಗೈತೆ, ಮರಿ ಗಡ್ಡಿ ಗಿಡ್ಡಿ ಭಾಳ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆತದ. ಓಕೆ, ಸ್ಟಾರ್ಟಿಂಗೇ ಮರಿ ಇದಾವೆ ಇಲ್ಲಿ. ನಮ್ಮ ನೋಡ್ತೀನಿ ಇವತ್ತು ಏನೇನು ಬಂದ ಅದು. ಇಲ್ಲೊಂದು ಮರಿ ಚೆನ್ನಾಗಿದೆ ನೋಡ್ರಿ ಮರಿ. ಇವ್ರದೇ ಮರಿ ತೊಂದಿದ್ದವ್ರು, ತೊಂದ್ರಲ್ಲ ಈಗ ಮರಿ ಕುರಿ ಇವ್ರದೇ ತಂದಿದ್ದು. ಒಳ್ಳೊಳ್ಳೆ ಮರಿ ತಂದಾರ ಅವ್ರು. ಇದು ಗಿಡ ಹೆಂಗೈತೆ ಗಿಡ, ಇದು ಒಂದು ಬಾರಿ ಚೆನ್ನಾಗಿದೆ ನೋಡ್ರಿ. ಅಣ್ಣ, ಇದ್ರ ನಿಮ್ದೇನಾ? ಎಷ್ಟಿದೆ ರೇಟ್? 30,000. ಆರಲ್ಲ ಆರಲ್ಲಿ 30,000 ರೂಪಾಯಿ. ಕೂಡ್ಲಿಗಿಂದ ಬಂದಾರ ನೋಡ್ರಿ ಅವ್ರು. ನಮ್ಮ ಚಾನಲ್ ಸಬ್ಸ್ಕ್ರೈಬರ್, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು.
ಸಾವ್ಕಾರ ನಿಂದ ಏಟ್ ಹೇಳಿದೆ
36.5 ಆರಲ್ಲ.
ಕೇಳಪ್ಪ, ಕೊಟ್ಟು ಕೇಳ ಕೇಳ.
ರಾಮಣ್ಣ ಕೇಳದ ನೋಡ್ರಿ.
ಕೇಳಪ್ಪ, ಎಲ್ಲಿ ಬೇಕು? 22 25 ಅವನೇ ಕುರಿ ಹಿಡ್ಕೊಂಡು ಹೋಗಂತ ಅಳೋದಲ್ಲ ಮತ್ತೆ ಆಮೇಲೆ ಕಡೆ
22 22 ಕೇಳದಾರೆ, 25 ಕೇಳಂದ್ರೆ ಮರಿ ದೊಡ್ಡದೈತಿ.
ಹೇಳ್ದಂಗೆ ಕೇಳ ಫಸ್ಟ್.
ಅವು ಮರಿ ನಿಗಾ ಇರ್ತಾವ, ಹಂಗೆ ಕೊಡಲ್ಲ ಯಾರು. ಇದು ಒಂದು ಮರಿ ಭಾರಿ ಚೆನ್ನಾಗಿ ನೋಡ್ರಿ, ತಿಕ್ಕತ್ತಲ್ಲ, ಇದು ಭಾರಿ ಚೆನ್ನಾಗಿ ನೋಡಿ.
ಹೋಯ್ತಾನಪ್ಪ ಹಿಂಗೆ.
ತಡ್ರಿ, ಅವು ಬ್ಯಾಕ್ ಟು ಬ್ಯಾಕ್ ಫೋನ್ ಬರೋದು ಯಾರದು ಗೊತ್ತಿಲ್ಲ, ತಡ್ರಿ. ಮಂಗಳವಾರ ನೋಡ್ರಿ, ಅವು ಇವತ್ತು ಹರಿಹರ ಬಜಾರ್ಲ ಒಳ್ಳೊಳ್ಳೆ ಮರಿ ಬಂದಿರ್ತಾವಂತ. ಹೈದರಾಬಾದ್ ಅಲ್ಲಿ ಇಲ್ಲಿ ಹುಡುಗ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡ್ತಾರೆ, ಒಳ್ಳೆ ಮರಿ ಕೊಡಿಸ್ರಿ ಅಂತ, ತಗೊಂಡ್ ಹಾಕಿ ಕಳ್ಸ್ರಿ ಅಂತ. ನಾವು ತಗೊಂಡಿರ್ತೀವಲ್ಲ, ಯಾವಾರ ಕೇಳ್ತಾರ ಅದ್ರೊಳಗು, ಇಲ್ಲಾಂದ್ರೆ ಯಾವಾರ ಒಳ್ಳೆ ಇದ್ರೆ ಹಾಕ್ರಿ ಅಂತಾರೆ. ಒಂದೊಂದು ಮರಿ ಚೆನ್ನಾಗಿರ್ತಾವ, ರೇಟ್ ದುಬಾರಿ ಅಂತ ಬಿಟ್ಟಿರ್ತೀನಿ ಅಂಥವ್ರು ಅವು ಹಾಕಿ ಅವ್ರಿಗೆ ಕೊಡಿಸ್ಬಿಡ್ತೀನಿ ಡೈರೆಕ್ಟ್.
ಕದ್ರೇಶ್
ಮತ್ತೆ ನಾನು ನಿಮಗೆ ಕೂಗಿದೆ, ಒಂದು ಆ ಬಿಡ್ತೈತೆ ನಾನು ದೊಡ್ಡದು. ಮನೆ ನೀವು ಹೋಗ್ತಾ ಕೂಗಿದೆ ನಾನು, ಒಂದು ಒಳ್ಳೆ ದೊಡ್ಡ ನಾಗರ ಬಿಡ್ತೈತೆ.
ಹಾ ಅಜಿ ತೋರ್ಸ್ಬೇಕಿಲ್ಲ,
ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿದೆ, ಬರ್ತೀರೇನೋ ಅಂತೇಳಿ, ನೀವು ಬರ್ಲಿಲ್ಲ.
ಫೋನ್ ಮಾಡೋಗಿದ್ದೆ. ನಮಸ್ತೆ, ಆರಾಮಿದ್ರಿ? ಇವರು ನಮ್ಮ ಊರು ಹರಿಹರ ಅವ್ರು. ಸುತ್ತಮುತ್ತ ಯಾರು ಹರಿಹರ ಇದಾರೆ ಅಂದ್ರೆ ಇವ್ರಿಗೆ ಕದ್ರೇಶಿಗೆ ಬೇಕಾ ಫೋನ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಒಳಗೆ ಇವ್ರ ನಂಬರ್ ಹಾಕಿ ನೋಡ್ರಿ. ಇವ್ರು ಸ್ನೇಕ್ ಕ್ಯಾಚರ್ ಆಕ್ಚುಲಿ. ಆಗಿ ನಿಮಗೆ ಇಡೇ ಇದ್ರೆ ಬೇಗ ಫೋನ್ ಮಾಡ್ರಿ. ಒಂದಿಂದ ಎರಡು ಸತಿ ಫೋನ್ ಮಾಡ್ರಿ ಬೇಕಾದ್ರೆ ಅವ್ರಿಗೆ ಮಾಡ್ರಿ, ಪಿಕ್ ಮಾಡ್ತಾರೆ. ನಮಗೆ ಒಂದಿಂದ ಎರಡು ಸತಿ ನಮಗೆ ಮಾಡಕ್ ಹೋಗ್ರಿ, ಇವ್ರಿಗೆ ಮಾಡ್ರಿ. ಕದ್ರೇಶಿಗೆ ನಂಬರ್ ಬೇಕಂತ ಫೋನ್ ಮಾಡ್ರಿ. ಇಲ್ಲಿ ನೋಡ್ರಿ, ಇದು ಟಗರ್ ಮೂವಿಟ್. ಇದು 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 ಯಾವ ಟಗರ್ ಇದು? ಹಿಂಗ್ ಕಲರ್ ಹಚ್ಕೊಂಬಂದಿರಿ?
ಬರ್ಬರಿ ಬರ್ಬರಿ ಇದು.
ಬರ್ಬರಿ. ಓಕೆ, ಜವಾರಿ ಇದು. ಜವಾರಿ ನಮ್ಮ ಸೈಡಿನ ಜವಾರಿ ಇದು. ಇದೇ ಸಿಗ್ತಾವಂದ್ರಿ ಅಣ್ಣ?
नहीं देने का इस पार्ट बोल.
ಇದೇನ ಕೆತ್ತಾವ ಸ್ಪಾಟ್ 38,000 ರೂಪಾಯಿ ಅದ ನೋಡ್ರಿ. ಕದ್ರೇಶಿಗೆ ಅವ್ರು ಸ್ನೇಕ್ ಕ್ಯಾಚರ್ ಕದ್ರೇಶಿಗೆ ಬೇಕಾ ಫೋನ್ ಮಾಡ್ಕೊಳ್ರಿ. ಯಾರು ನಮ್ಮ ಹರಿಹರ ಸುತ್ತಮುತ್ತ ಯಾರು ಇದಾರ ಅಂದ್ರೆ ಫೋನ್ ಮಾಡ್ಕೊಳ್ರಿ. ಪಲ್ಲೋನ ಮಾಡ್ ಮಾಡ್ ಮಾಡಿ ನಡಿ. ಅಣ್ಣ ಜವಾರಿ ಒಂದು ಹಿಡ್ಕೊಂಬಂದಾರ ನೋಡ್ರಿ. ಏ ಬಿ ಘರ್ ಮೇ ಪಾಲೆ ಸಚ್ಗಿ ಕೆತ್ತಾಯ
हाँ पुलिस ये देने का कम से 7,000.
ಕೆತ್ತ 7,000 7,000 ರೂಪಾಯಿ. ಓಕೆ, ಯಾವ ಊರಣ್ಣ ನಿಮ್ದು?
ದಾವಣಗೆರೆ.
ದಾವಣಗೆರೆ ಬಂದ ನೋಡಿ. ಅಣ್ಣರು ಕುರಿ ಒಯ್ತಾರೆ. ಯಾಕೆ ಇವತ್ತು ಮೇಕೆ ಹಿಡ್ಕೊಂಬಂದಿಲ್ಲ? ಒಳ್ಳೊಳ್ಳೆ ಆಡ್ಸೋ ಮರಿ ಹಿಡ್ಕೊಂಬರ್ತಾರ ಅವ್ರು. ಅಲ್ಲೇ ಐತೆ ನೋಡ್ರಿ, ಆಡ್ಸೋ ಇಂಥ ಒಳ್ಳೊಳ್ಳೆ ಮರಿ ಹಿಡ್ಕೊಂಬಂದು ವ್ಯಾಪಾರ ಮಾಡ್ತಾರೆ. ಇವತ್ತು ಮೇಕೆ ಹಿಡ್ಕೊಂಬಂದಾರ. ಮನೆಯೊಳಗೆ ಸಾಕಿದ್ದಿರ್ಬೋದು ಅವು. ಜಾಲ ಇದು ನೋಡ್ರಿ, ಇದು ಬನ್ನಿ ಚೆನ್ನಾಗಿದೆ. ಇದೊಂದು ಮರಿ ಗುರಿ ಚೆನ್ನಾಗಿದೆ ನೋಡ್ರಿ, ಮರಿ ಗುರಿ. ಅಣ್ಣ ನಮಸ್ತೆ, ಆರಾಮಿದ್ದೀರಿ?
ಹ್ಞೂ ರೀ ಅಣ್ಣ.
ಎಷ್ಟಣ್ಣ ಮರಿ ಗುರಿ ಇದು?
28 ಹೇಳ್ರಣ್ಣ.
28. ಜಗದೀಶ್ ಅಣ್ಣ ಕಡೆ. ನಮಸ್ತೆ. ನಾನು ಭಾಳ ಸತಿ ಹೇಳೇನಿ ಮುಕ್ತಾರಣ್ಣದ, ಮತ್ತೊಂದ್ಸಲ ಹೇಳ್ತೀನಿ ನೋಡ್ರಿ. ಮರಿ ಕುರಿ ಎರಡಲ್ಲಿ ಭಾಳ ಜನ ಕೇಳ್ತಾರೆ ನನಗೆ. ನಾನು ತಂದು ಮಾರಲ್ಲ, ನಾನು ಬರೀ ಜೋಳ ಮರಿ ಮಾರೋದು. ಮುಕ್ತಾರಣ್ಣಗೆ ಬೇಕಾದ್ರೆ ನೀವು ಫೋನ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಒಳಗೆ ಮುಕ್ತಾರಣ್ಣದ ಇದು ಹಾಕಿನಿ, ವಿಡಿಯೋ ಹಾಕಿನಿ, ಫೋನ್ ಹಾಕಿನಿ. ಮರಿ ಕುರಿ ದೊಡ್ಡ ಸೈಜಿಂದ ಬೇಕು, ಎರಡಲ್ಲಿ ಬೇಕು, ಒಳ್ಳೆ ಆಡ್ಸೋ ಕಣ ಮಾಡೋದು ಬೇಕಂದ್ರೆ ಮುಕ್ತಾರಣ್ಣಗೆ ಫೋನ್ ಮಾಡ್ಕೊಳ್ರಿ. ಪಾರ್ಟಿ ಗ್ಯಾರಂಟಿ. ಊರು ಬಂದು ಶಿಕಾರಿಪುರ ಬೇಕಾ ಯಾರೇ ಬೇಕಂದ್ರೆ ಫೋನ್ ಮಾಡ್ಕೋಬೋದು ನೋಡ್ರಿ. ಮುಕ್ತಾರಣ್ಣ ಫೋನ್ ಗೀನ್ ಬರೋದು ಇಲ್ರಿ?
ಬರ್ತದಣ್ಣ, ಫೋನ್ ಬರ್ತದ, ಕೊಡ್ತಿದ್ದಣ್ಣ. ಭಾಳ ಜನ ಮರಿ ಕೊಡ್ತೀನಿ, ಭಾಳ ಜನ ಮರಿ.
ಕೊಡ್ಸಿರಿ ಯಾರಿಗಾರ? ಕೊಡ್ಸಿರಾ? ಓಕೆ. ಯಾಕಂದ್ರೆ ಒಳ್ಳೊಳ್ಳೆ ಮರಿ ತಗೊಂತಾರೆ. ನಾನು ನೋಡಿನ, ಯಾಕೆ ಮಾರ್ಕೆಟ್ ಒಳಗೆ ನೋಡ್ತಿರ್ತೀನಲ್ಲ, ಒಳ್ಳೊಳ್ಳೆ ನೋಡ್ತಾರೆ. ಮತ್ತೆ ಇನ್ನೊಂದು ಮಾರ್ಕೆಟಿಂದ ಕಡಿಮೆ ಹಳ್ಳಿ ಮೇಲೆ ಜಾಸ್ತಿ ಹೋಗ್ತಾರೆ ಇವರು. ಪಾರ್ಟಿ ಮುಗಿಸ್ಕೊಂಡು ಹಳ್ಳಿ ಮೇಲೆ ಹೋಗಿ ಒಳ್ಳೊಳ್ಳೆ ಮರಿ ಎತ್ತಿ ನನಗೂ ವಾಟ್ಸಪ್ ಹಾಕ್ತಿರ್ತಾರೆ, ನೋಡೋಣ ಹೆಂಗೈತೆ ಅಂತ. ಭಾರಿ ಚೆನ್ನಾಗಿ ಹಾಕ್ತಿರ್ತಾರೆ. ಅದಕ್ಕೆ ನಾನು ಆಯ್ತಲ್ಲ ನಿಮಗೆ ಯೂಸ್ ಆಗ್ಲಿ ಅಂತ ಮುಕ್ತಾರಣ್ಣ ನಂಬರ್ ಕೊಡಿ ನೋಡ್ರಿ. ಮುಕ್ತಾರಣ್ಣ ಆಯ್ತ್ರಿ, ಹಾಕ್ತಿರ್ತಾರೆ ಮರಿಗಿರಿ. ನೋಡೋಣ ತಗೊಂಡಿನಿ ಇವತ್ತು ಹೆಂಗೈತೆ ಅಂತ. ಒಳ್ಳೊಳ್ಳೆ ಜಾತಿ ಮರಿ ತಗೊಂಡಿರ್ತಾರೆ ಅವರು. ಹಂಗಾಗಿ ನಿಮಗೆ ಹೆಲ್ಪ್ ಆಗಲಿ ಅಂತ ಹಾಕಿ ನೋಡ್ರಿ. ಯೂಟ್ಯೂಬ್ ಒಳಗೆ ಏನಾಗ್ತಾವ ಅಂದ್ರೆ ನೀವು ನಂಬರ್ ಯಾಕೆ ಕೊಡಲ್ಲ ಅಂತೀರಿ. ಯೂಟ್ಯೂಬ್ ಒಳಗೆ ಏನಾಗ್ತಾವ ಗೊತ್ತಾ, ಒಂದೊಂದ್ಸಲಿ ಅವ್ರ ನಂಬರ್ ಕೊಟ್ಟಿದ್ದೆ ಅಣ್ಣ ಫೋನ್ ಭಾಳ ಬರ್ತಾವ ಡಿಲೀಟ್ ಮಾಡ್ರಿ ಅಂತಾರೆ. ಇನ್ಸ್ಟಾಗ್ರಾಮ್ ಅಂದ್ರೆ ಡಿಲೀಟ್ ಮಾಡ್ಬೋದು, ಯೂಟ್ಯೂಬ್ ಒಳಗೆ ಅಂದ್ರೆ ವಿಡಿಯೋನೇ ಡಿಲೀಟ್ ಮಾಡ್ಬೇಕು. ಕಟ್ ಮಾಡಕ್ಕೆ ಮತ್ತೆ ಅದು ಟೈಮ್ ಹಿಡಿಯುತ್ತೆ ನನಗೆ. ಬೆಳಗ್ಗಿನ ಸಾಯಂಕಾಲ ಮಟ್ಟ ಕೆಲಸ ಇರ್ತಾವೆ, ಹಂಗಾಗಿ ಅದಷ್ಟು ಮಾಡಕ್ಕೆ ಇದೇ ಇರಲ್ಲ. ಯಾವ್ದಣ್ಣ ಇದಾ?
ಹಾಲಲ್ಲಿ ನೋಡ್ರಿ ಮರಿ ಕುರಿ ಭಾಳ ಜನ ಕೇಳ್ತಾರೆ, ಒಳ್ಳೆ ಮರಿ ಐತೆ 8 ಲೆಂತ್ ಒಳಗೆ. ಎಷ್ಟಣ್ಣ ಜಾಫ್ರಣ್ಣ ಇದು?
32 ಹೇಳಿರಣ್ಣ, 32.
32, 32 ಜಾಫ್ರಣ್ಣ. ಜಾಫ್ರಣ್ಣನೂ ಇದೆ. ಮರಿ ಕುರಿಯಿಂದ 8 ಮಟ್ಟ ಒಳ್ಳೊಳ್ಳೆ ಕುರಿ ಕಟ್ತಾರೆ. ಇವ್ರದೊಂದು ಶೆಡ್ಡಿಂದ ವಿಡಿಯೋ ಮಾಡ್ಬೇಕು, ನನಗೆ ಟೈಮ್ ಸಿಗ್ತಿಲ್ಲ. ಜಾಫ್ರಣ್ಣ ಒಂದು ವಿಡಿಯೋ ಮಾಡ್ಬೇಕ್ರಿ ನಿಮ್ದೊಂದು ಮಾಡಿ ಒಂದು ಜಾಫ್ರಣ್ಣದ ಒಂದು ಒಳ್ಳೊಳ್ಳೆ, ಯಾಕಂದ್ರೆ ಇವರು ಈಗಲ್ಲ, ನಿನ್ನೆ ಮೊನ್ನೆ ಅಲ್ಲ, ಇವ್ರ ಹಳೆ ಪ್ಲೇಯರ್ ಇವೆಲ್ಲ ಒಳ್ಳೊಳ್ಳೆ ಆಡ್ಸೋ ಮರಿ ಕಣ ಮಾಡಿದ್ದಾರೆ, ಕಣ ಮಾಡ್ತಾರೆ.
ಮಾಡ್ರಣ್ಣ
ಮತ್ತೆ ಈಗ ಏನಪ್ಪಾ ಅಂದ್ರೆ ಸಾಕಾಗಿ ವ್ಯಾಪಾರ ನಿಂತ್ಕೊಂಡ್ರೆ ಅಷ್ಟೇ. ಇವು ವ್ಯಾಪಾರ ಮೊದ್ಲೇನು ಮಾಡ್ತಿದ್ರು, ಈಗ ಜಾಸ್ತಿ ತಲೆ ಕೆಡ್ಸ್ಕೊಂಡು ನಿಂತ್ಕೊಂಡ್ರೆ.
ಅವಾಗಿಂದ ಮಾಡ್ತಿದ್ದೇವ.
ಹೌದು, ಅವಾಗಿಂದ ಮಾಡ್ತಿದ್ರು, ಈಗ ಐತಲ್ಲ ಅವೆಲ್ಲ ಸಾಕಪ್ಪ ಆಡ್ಸೋ ಸಾಕಂತ ಹೇಳಿ. ಅಣ್ಣ ಬಿಡ್ರಿ ಜಾಫ್ರಣ್ಣ, ಕೈ ಬಿಡ್ರಿ, ಕೈ ಬಿಡ್ರಿ ಜಾಫ್ರಣ್ಣ, ಕೈ ಬಿಡ್ರಿ.
ಹುಡುಗರು ಬೆಳಿಲಿ ಅಂತ ಬಿಟ್ಟೆವಣ್ಣ.
ಹೌದು ಹೌದು, ಈಗ ಇಂಥವ್ರು ಸಣ್ಣ ಸಣ್ಣ ಹುಡುಗರು ಬೆಳೀಲಿ ಅಂತ ಅವ್ರು ಬಿಟ್ಟಾರ.
ಏ ಬಾಣ ನಮ್ದನ ಬಾಣ ಮರಿ ಕುರಿ, ನಮ್ಮ ಮರಿ ಕುರಿ ನೋಡ್ ಬಾಣ, ಯಾ ತೂಕ ಏನ್ ತಾಣ.
ಏ ಬಾರಿ ಪೇಡೆ ಬಿಡಪ್ಪ.
ಏ ಬಾರಿ ಬೇಡ. ಇವನು ನಮ್ಮ ಹುಡುಗ ನೋಡ್ರಿ, ಇವನು ಆಯ್ತಲ್ಲ ಜೋಳ ಮರಿ ಮರಿ ಕುರಿ ಜಾಸ್ತಿ ಮಾಡ್ತಾನೆ. ನಿನ್ನ ಹೆಸರು ಏನು ಹೇಳ್ಬಿಡ?
ಮಂಜುನ ನಮ್ದು ಎಲ್ಲದಣ್ಣ.
ಮಂಜು. ಊರ್ ನಿಮ್ದು? ಯಲ್ದಹಳ್ಳಿ. ಓಕೆ. ಇಲ್ಲ ಇವತ್ತಲ್ಲ, ಅಲ್ಲೋ ನನಗೆ ಗೊತ್ತೈತಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ನನಗೆ ಗೊತ್ತೈತಿ, ನಿನ್ನ ಹೆಸರು ಗೊತ್ತೈತಿ, ನನಗೆ ಊರು ಗೊತ್ತೈತಿ. ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ನೀನ್ ಹೇಳ್ಬೇಕು, ನಾನು ಹೇಳಕ್ಕಿಂತ ನೀನ್ ಹೇಳ್ಬೇಕು.
ಒಂದ್ ಕಟಿಂಗ್ ಮರಿ ನೋಡೋಣ ಮೇಜನ ಅಂತ
ಚೆನ್ನಾಗೈತೆ. ಎಷ್ಟು ಮಂಜು ಇದೆ?
23 ರೂಪಾಯಿ ಕೊಡೋಣ.
23,000 ರೂಪಾಯಿ ಬಂದ್ರೆ ಕೊಡ್ತಾನೆ ನೋಡ್ರಿ ಮಂಜು. ಚೆನ್ನಾಗಿ ಮರಿ ಕುರಿ ಅಲ್ಲ, ಮರಿ ಕುರಿ ಭಾಳ ಚೆನ್ನಾಗಿದೆ.
ಮರಿ ಕುರಿ
ಓಕೆ, ಚೆನ್ನಾಗಿದೆ ನೋಡ್ರಿ. ಬರಲ್ಲ ಮಂಜು? ಜಿ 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 ಅಣ್ಣ ಬಾಂಡ್ ತಡ್ರಿ, ಆ ಕಡೆ ಬಿಡ್ತೀನಿ ತಡ್ರಿ.
ಮತ್ತ ಅದನ್ನ ನೀವು ಕೇಳಲ್ಲ ಯಾಕಂದ್ರೆ 32 ನಿನಗೆ ಒಯ್ಯ ಅಂತ ಹೇಳಿಲ್ಲ ನಾನು.
ಅಯ್ಯೋ, ನಿನ್ ಹಂಗಂದಿಟ್ಟು 32 ಕೊಡೋಣ.
ವ್ಯಾಪಾರ 22 ಮರಿ ಕೇಳ್ತೀಯಲ್ಲ ಅಂತ ಮರಿ ಅದನ್ನ ಹೇಳ ನನಗೆ ಫಸ್ಟ್, ಅದನ್ನ ಹೇಳು.
ಅಲ್ಲ, ವ್ಯಾಪಾರ ಐತೆ.
ಅದು ನಾವು 32 ವ್ಯಾಪಾರ ಹೇಳೀನಿ, ಬೇರೆ ಕರ್ಕೊಂಡು 38 ಹೇಳ್ತಾನೆ ವ್ಯಾಪಾರ.
ಅವ ವ್ಯಾಪಾರ ಒಳಗೆ ಕೇಳ್ತಾರೆ, ಹೆಚ್ಚು ಕಡಿಮೆ ಸೆಟ್ ಆಗಿ ಸೆಟ್ ಆಗಬಾರ್ದು. ತೂ ಮುಜೆ ಪ್ಯಾರ್ ಕರ್ತಿ ಹೈ ನಹಿ ಬೋಲ್ they final. ನಮ್ಮ ಅಧ್ಯಕ್ಷರ ಮಗ ನೋಡ್ರಿ ಇಲ್ಲಿ. ಜಿ ಇದು ಒಂದು ಮರಿ ಚೆನ್ನಾಗಿ ನೋಡ್ರಿ ಲೇ, ಇದು ಭಾರಿ ಚೆನ್ನಾಗಿ ನೋಡ್ರಿ, ಇದು ಭಾರಿ ಚೆನ್ನಾಗಿ ಲೇ ಲೇ, ಇದು ಭಾರಿ ಸಲಡ್ ಐತೆ ನೋಡ್ರಿ. ನಾಗಪ್ಪ ತುಂಬಿಗಿರಿ, ನಾಗಪ್ಪ ತುಂಬಿಗಿರಿ ಮರಿ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಬೀರಾ, ನಮ್ ಬೀರಪ್ಪ ಎಷ್ಟು ಬಿಜಿ ಇದ ನೋಡ್ರಿ, ಪ್ಯಾಂಟ್ ಎಲ್ಲ ಹರ್ಕೊಂಡ್ ಹೋದ್ರು ಪ್ಯಾಂಟ್ ಚೇಂಜ್ ಮಾಡ್ತಿಲ್ಲ, ಅಷ್ಟು ವ್ಯಾಪಾರ ಬಿಜಿ ಇದಾನ. ಇದು ನೋಡ್ರಿ ಹೆಂಗೈತ್ ಮರಿ. ಹಾ, ನಾ ಮಾಡ್ತೀನಿ ಮಗ ಕೊಡು, ನಾನೇ ಮಾಡ್ತೀನಿ, ನನಗೆ ಕೊಡು. ಆ ಪುನೀತ್ ಸೂಪರ್ ಸ್ಟಾರ್ ಒಂದು ಡೈಲಾಗ್ ಐತ, ತೂ ಮುಜೆ ಪ್ಯಾರ್ ಕರ್ತೀಯ ನಹಿ ಅಂತ, ಆ ಡೈಲಾಗ್ ಹಾಕ್ಬೇಕು ನೋಡಿ ನಿನಗೆ
ಸರಿ ನಮ್ದು
ಕಾರ್ತಿಕ.
ಒಳ್ಳೊಳ್ಳೆ ಮರಿ ಬಂದವ ನೋಡ್ರಿ ಇವತ್ತು. ಹರಿಹರಿಗೆ ಏನಪ್ಪ ಅಂದ್ರೆ ಒಳ್ಳೊಳ್ಳೆ ಮರಿ ಬಂದವು.
ಆರ್ಲಣ.
ಆರಲ್ರಿ. ಎಷ್ಟು ರೇಟ್ ಇದು?
75 ಹೇಳೋಣ.
ಮರಿ ಮರಿ ಮುಟ್ಟೆ ಬಿಡ್ರಿ.
7-8 ವರ್ಷದಿಂದ ಹೇಳ್ತಾ ಇದೀರ.
75,000 ರೂಪಾಯಿ.
ವಿಡಿಯೋ ಮಾಡ್ಬೇಕಾರ
ಧನುಷ್ ಅಣ್ಣ ಎಷ್ಟು ಕೇಳಿರ್ರಿ?
ನಾವು 50ರೊಳಗೆ ಹೇಳಿದ್ರೆ
50ಒಳಗೆ. ಚೆನ್ನಾಗಿದೆ ನೋಡ್ರಿ ಮರಿ ಕುರಿ.
ಮರಿಕುರಿ.
ಇದನ್ನು ದೊಡ್ಡ ಸೈಜ್ ಐತೆ ನೋಡ್ರಿ. ಎಷ್ಟು ರೇಟ್ ಇದು?
36 ಹೇಳ್ತಾವ.
36,000 ರೂಪಾಯಿ. ಉಮೇಶ್ ಅಣ್ಣ ಎಷ್ಟು ತಂದಿರಿ ಇವತ್ತು ಮರಿ ಟೋಟಲ್?
ಅಣ್ಣ ನಾಲ್ಕೈದು ಅಣ್ಣ, ನಾಲ್ಕು ಕೊಟ್ಟೆ, ಎರಡು ಇಲ್ಲೇ ತಗೊಂಡ್ರು.
ಎರಡೇ ಉಳ್ದವಲ್ಲ?
ಇವು ಎರಡು ತಗೊಂಡಾರ ಇಲ್ಲೇ.
ಹ್ಞೂ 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 ನಾಲ್ಕು ತಂದಿರಿ ಕೊಟ್ರಿ, ಮತ್ತೆ ಎರಡು ಇಲ್ಲೇ ತಂದಾರ ನೋಡ್ರಿ.
ಅವು ನಾಲ್ಕು ತಂದ ಕೊಟ್ಟೆ.
ಚೆನ್ನಾಗಿದಾವ. ಅಣ್ಣರ ಸೈಜ್ ದೊಡ್ಡದು ಹಾಕ್ತಾರೆ. ಏನಪ್ಪ ಅಂದ್ರೆ ಮಟನ್ ಪರ್ಪಸ್ ಜಾಸ್ತಿ ಹಾಕಿರ್ತಾರೆ, ಅದ್ರೊಳಗೆ ಆಡ್ಸೋ ಒಂದೆರಡು ಒಂದೆರಡು ಹಾಕಿರ್ತಾರೆ. ಅಂದ್ರೆ ಜಾಸ್ತಿ ಸೈಜ್ ದೊಡ್ಡದು ಹಾಕ್ತಾರೆ ಅವ್ರು. ದೊಡ್ಡ ಸೈಜ್ ಸಿಕ್ಬಿಡ್ತಂದ್ರೆ ದುಡ್ಡು ಹಾಕ್ತಾರೆ ಅವ್ರು. ಇದು ಒಂದು ಚೆನ್ನಾಗಿದೆ ನೋಡ್ರಿ, ಇದು ಒಂದು ಚೆನ್ನಾಗಿದೆ ಅಣ್ಣ.
ಮರಿ ಸರಿತೈತೆ ಗುತ್ತಪ್ಪ.
ಆರಾಮಿದ್ರಿ?
ಹಾ, ಆರಾಮದ ಸರ್.
ಇದ್ಯಾವ್ದು ಹಿಡ್ಕೊಂಡ್ ಬಂದಿರಲ್ಲ, ಎಷ್ಟು ರೀ ರೇಟ್?
ಇದು ಎರಡಲ್ರಿ. ಇದನ್ನ 32 ಹೇಳ್ದಣ.
32,000 ರೂಪಾಯಿ. 32,000. ಈ ಕಡೆ ಸ್ವಲ್ಪ ಇವತ್ತು ಕಡಿಮೆ ಬಂದವು, 8,000 ಕಡಿಮೆ ಬಂದವು.
ಸಂತೆ ಮಾಡಕತ್ತವ ಏನು ಇವತ್ತು ನಾವು?
ನಾಲ್ಕಲ್ಲ
ನಾಲ್ಕಲ್ಲು ಚೆಕ್ ಯಾವ್ದಾರ ಕುರಿ ಮೇಲೆ ಆಡ್ಸ್ ಕೇಳ್ರಿ ಬೇಕಾರೆ.
ಹ್ಞೂ.
ಕುರಿ ಮೇಲೆ ಆಡ್ಸ್ಕೊಂಡು ಚೆಕ್ ಮಾಡ್ಕೊಂಡ್ ತಂದವ್ರಿ.
ಯಾವ್ರು?
ದಾವಣಗೆರೆನೇ. ಹಾಂ
ದಾವಣಗೆರೆ. ದಾವಣಗೆರೆ.
ಹಾಂ ಹೇಳ ಮೇಲೆ.
ರೇಟ್ ಎಷ್ಟು ಹೇಳ್ತೀರಣ್ಣ? ರೇಟ್ ಎಷ್ಟು ಹೇಳಿದ್ರಣ್ಣ?
ಅಣ್ಣ 35 ಹೇಳೀನಿ, 30ರೊಳಗೆ ಬಾ ಮುಂದ.
30 ಒಳಗೆ ಕೇಳತ್ತಾರ, 35 ಹೇಳೋದು.
ಬೂದಿ ಮರ ನಾಲ್ಕು ಕಡೆ ಅಲ್ಲಿಂದ ಕುರಿ ತಗೊಂಬಂದು ಚೆಕ್ ಮಾಡ್ಕೊಂಡು.
ಮರಿ ಕೊರೆ ಕಣಾಗೈತೆ.
ಓಕೆ.
ಮರಿ ಕೊರೆ ಕಣಾಗೈತೆ.
ಇದೇ ಮರಿದು ಒಂದು ಸಿದ್ದಣ್ಣ ಕೇಳದಾರ ನೋಡ್ರಿ.
ರಾತ್ರಿ ಮೇದ್ರದಣ್ಣ ಮತ್ತೊಂದ್ ಇಡೀ ಹುಲ್ ಕಟ್ಟಿಲ್ಲ, ಎತ್ತದಲ್ಲ.
ಅವರು 35 ಅನ್ನತ್ತಾರ, ಇವ್ರು 76 ಕೇಳ ನೋಡ್ರಿ ಸಿದ್ದಣ್ಣ.
1,000 ನಿಂತೈತಿದೆ. ಅವ್ರದ್ದು 6, ಇವ್ರದ್ದು 7ರ ಮೇಲೆ.
7.5 ಅಂತ ನಾಲ್ಕು ಕೊಡಲಿ ನೋಟ್ ಕೊಟ್ಟು ಕೇಳ.
ಇರ್ಲಿ ಕೊಡು, 6,000 ಒಂದ ನೋಟ್ ಕೊಡು, ಏನ್ ಚಟನ್ ಕೊಡ್ಬೇಡ. 6,000 ಒಂದ ಕೊಡು, ಕೊಡಲೆ ದುಡ್ಡ. 500 ಹೆಚ್ಚಿಗೆ ಮೇಕೆ ಚೆಲ್ತಿದ್ದ.
ಒಂದ ಕಾಲಿಂದ ಕೊಡ 8,000 ತಗ.
ಮತ್ತ ಹಂಗ ತಗೊಳತಮ್ಮ.
ಸಿದ್ದಣ್ಣದ ರಾವಣದ ಆಗಲ್ಲ ನೋಡ್ರಿ.
ಎಷ್ಟು ಹೇಳಿ ನಿಂದ? ಏಳು ಬಾಳ ಅವು, ಏಳು ಬೀಳು ನಡೆದಿಲ್ಲ ಅವು. 7 ಕೋಟಿಗೆ ಹೋಗ್ಬೇಕಾಕತಿ.
ನಾನು 4,000 ಕೊಡ್ತಾನೆ ಕೊಡಪ್ಪ ಅಂದೆ.
ಏ ಕೊಡಲಿ, 6,000 ಕೇಳಿದ್ರೆ 6,000 ಕೊಡಲಿ. ತಡಿಯೋ ತಡಿಯೋ.
ಒಂದು 6, 6:30ಗೆ ಆಗ್ಬೋದು ನೋಡ್ರಿ, 6:30 ಆಗ್ಬೋದು. ಫೋನ್ ಬರ ತಡ್ರಿ.
ಅಯ್ಯ, ಅವನು ಜೋಜಿ ಜೋಜಿ ರೊಕ್ಕ ಕೊಡ್ಲಿಲ್ಲ ಕೊಡ್ತೀನಿ.
ಸಿದ್ದಣ್ಣ ಮುಗ್ಸಾರ ನೋಡ್ರಿ, 26ವರೆಗೆ ಮುಗ್ಸಾರ ನೋಡ್ರಿ.
ಕೊಡಲೆ ಕೊಡಲೆ.
ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡೋದು ಕಡಿಮೆ, ಫೋನೇ ಭಾಳ ಅದ. ಮತ್ತೆ ಈಗ ಫೋನ್ ಬರೈತೆ ನೋಡ್ರಿ, ಫೋನ್ ಬರೈತೆ ತಡ್ರಿ. ಏನು ರೇಟ್ ಇದಾವ ಶಿವ ನೀವು?
8.5, 9,
8.5, 9, 7.5ರಿಂದ 9,000, 7,500 ಸೆ 9,000 ತನಕ ಐತೆ. ಇಲ್ಲಿ ನೋಡ್ರಿ, ಇವು ಎಲ್ಲ ತುಮಕೂರವ್ರಿಗೆ ತೊಗೊಂಡಿದ್ದೀವಿ. ಕೊಯ್ಯಕ್ ಬೇಕು ಮಟನ್ ಲೆಕ್ಕಕ್ಕಂತ ಅವರಿಗೆ ತಗೊಂಡು ತುಮಕೂರಿಗೆ ಹಾಕೋದೈತಿ ಇದು. ಲೇ ಹುಚ್ಗಿಚ್ಚಿ ಆಗೇನ್ಲೇ ನೀನೆ? ನೀ ಆ ಮಂಡಕ್ಕಿ ನಿನ್ ಜೊತೆ ಬರ್ತಲ್ಲ ಹಂಗಂತ ತಿಳ್ಕೊಂಡೆ ನನಗೆ. ನಿನ್ ಜೊತೆ ಮಂಡಕ್ಕಿ ಬರ್ತಲ್ಲ ಹಂಗಂತ ತಿಳ್ಕೊಂಡಿ ಏನಂತ ಮಕ್ಕಂದಿ ನೋಡಿ ಇಲ್ಲೇ ನೀ ನಮ್ಮ ಪ್ಯಾಟಿ ಒಳಗೆ.
16 16.
ಹಾ ಹಾ ಮತ್ತೇನ್ರಿ ಕೊಟ್ಟೆ ಬರೇ? ಎಷ್ಟು ಕೊಟ್ಟಿರಿ ಕೊಟ್ಟೆ ಬರೇ ಇವತ್ತು?
ಪಂಜಿ.
ಪಂಜಿ ಅಂದ್ರೆ ಎಷ್ಟು? ಐದಾ?
ಹಾ.
ನಾ ಪಂಜಿ ಹೇಳಕ್ ಹೋಗಿ ಮತ್ತೇನೋ ಬೇರೆ ಹಂದಿ ಅಂತ ಹೇಳ್ಬಿಟ್ರಿ. ಅಂದ್ರೆ ಐದು ಮಾರ ನೋಡ್ರಿ, ಅದು ಕೆಲಸ ಆಗಿತ್ತು ಇವತ್ತು ಕೋಟೆ ಬರೋದು. ಪ್ರಮೋದಿ ಕೊಟ್ಟೆ ಅಲ್ಲ ಮೈಯಣ್ಣ ಅದ.
ಆ ಹುಡುಗ ಇದಕ್ ಸಾಕನ
ಹಾ, ಅವ್ನ ಅಂದ ಪ್ರಮೋದ ಬೇಡನ ಅಂತ, ಸಾಕಾಕ್ ಬೇಡನ ಅಂತಾನೆ, ನೀ ಹೋಯ್ತೆ ನೋಡೋಣ ಅಂದ ನನಗೆ.
ಸಾಕಾಕ್ ಯಾವಾಗ
ಅವ್ರು ಮನೆಯೊಳಗೆ ಬೆಳೆ ಮರಿ ಬೇಡ, ಕರಿ ಮರಿ ತಮ್ಮ ಅಂದ್ರಂತೆ. ನನಗೆ ಒಯ್ ಅಂದ ಅವನು.
ತಗಂತಿ ಮತ್ತ.
ನಾ ಬೇಡ ಅಂತ ಹೇಳ್ದಲ್ಲ ಮತ್ತೇನು.
ಲಾಂಗ್ ಉದ್ದ ಬಿಸ.
ಇದು ಒಂದ್ ಚೆನ್ನಾಗಿ ನೋಡ್ರಿ, ಬೊಂಬ್ ಕಿತ್ತಿದ್ದೆ ಐತಿ ಮರಿ, ಸಿಗ್ನಿಗಾಲ ಬಚ್ಚ ಅದಾವ. ಎಷ್ಟು ಚಂದ್ರ ಇದೆ?
14 ಅಣ್ಣ.
14 ಮರಿ ಚೆನ್ನಾಗಿ ನೋಡಿ.
12 ಬಂದ್ರೆ ಬಿಡ್ತಾರ ನೋಡಿ.
12,000 ಅಂದ್ರೆ ಫೈನಲ್ ಫೈನಲ್ ಸೆಮಿ ಫೈನಲ್ 12,000 ರೂಪಾಯಿ. ಓಕೆ ಶಹಜಾದ ಸಲೀಂ.
ಕೇಳ್ರಿ ಅಂತ ನಾವು ಇನ್ನು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ.
ಏ ಮರಿ ಹಿಡ್ಕೊಂಡ್ ಹೋಗ್ರಿ ಮುಂದ್ ಕಲ್ಲಿಗೆ.
ಇವತ್ತಿನ ವಿಡಿಯೋ ಹೆಂಗ್ ಕಾಣಿಸ್ತದೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅವು ವಿಡಿಯೋ ಮಾಡೋ ಟೈಮ್ ಭಾಳ ಜನ ಮಾತಾಡ್ತಾರೆ, ವಿಡಿಯೋ ಮಾಡೋಕೆ ಕೊಡಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. Thank you friends. ಏನ ಏನಿಲ್ಲ.
5,000 ಒಂದೊಂದು ಅಣ್ಣ.